ಅಂದಹಾಗೆ ಅಗ್ನಿ, ನಮ್ಮ ಕೋಟ ನೋಟಿನ ವ್ಯವಹಾರ ನಡೆಯುವುದು ತುಂಬಾ ಕಠಿಣವಾಗ್ತಾ ಇದೆ.
ಏಕೆ ದೇವ, ಬಿಸ್ಕಿಟ್ ಹಾಕಿಲ್ಲ ತಾನ್ ಹಾಕಿಲ್ವೇನೋ?
ಬಿಸ್ಕಿಟ್ಗೆ ಬಗ್ಗೋ ನಾಯಿಗಳಲ್ಲ ಅಗ್ನಿ, ಇದಕ್ಕೆ ನಾವು ಬೇರೆ ಉಪಾಯವನ್ನೇ ಮಾಡಬೇಕು.
ಸರಿ ದೇವ, ಬೇರೆ ಉಪಾಯನೇ ಮಾಡೋಣ. ಸದ್ಯಕ್ಕೆ ನೀನು ಒಂದು ಹುಡುಗಿಯನ್ನು ಕರೆದುಕೊಂಡು ಬಾ ಹೇಳಿದ್ದೆ.
ಸಾಬಾಷ್ ಅಗ್ನಿ, ಒಳ್ಳೆಯ ಉಪಾಯವನ್ನೇ ಹೇಳಿದೆ. ನಮ್ಮ ಕೆಲಸಕ್ಕೆ ತಕ್ಕ ಮಾರಿ ಹೆಣ್ಣನ್ನೇ ಕರೆತರುತ್ತೇನೆ.
ತೆಗೆದುಕೊಂಡು ಬಾ, ಆಮೇಲೆ ಅಗ್ನಿ ನೋಡಿಕೊಳ್ಳುತ್ತಾನೆ. ಅಗ್ನಿಯ ಮುಂದೆ ನಾಳ ನಾಯಿ ಬಾಲ ಅಲ್ಲಾಡಿಸಿದಂತೆ ಅಲ್ಲಾಡಿಸುವ ಪೊಲೀಸ್ ಅಧಿಕಾರಿಗಳು ಅಗ್ನಿಯ ಕೋಟ ನೋಟಿನ ವ್ಯವಹಾರಕ್ಕೆ ಧಕ್ಕೆ ತರುತ್ತಿದ್ದಾರಂದ ಮೇಲೆ ಅವರಿಗೆ ಅವರ ಕಾಲ ಕೂಡಿ ಬಂದಿದೆ ಎಂದರ್ಥ. ಏಕಂದ್ರ ಇವನು ಕಣ್ಣಿಟ್ಟರೆ ವಸ್ತು ಮಾಡುವ ಅಗ್ನಿ. ಬಹಳ ದಿನದಿಂದ ಬೇಟೆಯಾಡಬೇಕೆಂದು ಬಯಸಿದ್ದೆ, ಬೇಟೆ ತಾನಾಗೇ ಒಲಿದು ಬಂದಿದೆ. ಯಾರು ನೀನು?
ನೋಡು, ನಾನು ಯಾರಾದ್ರೆ ನಿನಗೇನು? ಸುಮ್ಮನೆ ದಾರಿ ಬಿಡು.
ನಾನು ಕೇಳಿದ್ದಕ್ಕೆ ಉತ್ತರ ಇದಲ್ಲ.
ಅಂದ್ರೆ
ಅಂದ್ರೆ ಈ ನಿನ್ನ ಕೋಮಲವಾದ ಸೌಂದರ್ಯಕ್ಕೆ ನಿನ್ನ ತಂದೆ ತಾಯಿ ಏನಾದ್ರೂ ಒಂದು ಹೆಸರಿಟ್ಟಿರ್ಬೇಕಲ್ಲ, ಅದು ಏನಂತ ಕೇಳಿದೆ.
ಅದನ್ನ ಹೇಳುವ ಅವಶ್ಯಕತೆ ನನಗಿಲ್ಲ.
ಆದರೆ ಸುಮ್ಮನೆ ಬಿಡುವ ಹುಚ್ಚುತನವು ನನಗೆ ಗೊತ್ತಿಲ್ಲ.
ದಾರಿಯಲ್ಲಿ ಸಿಕ್ಕ ಸಿಕ್ಕವರಿಗೆ ಹೆಸರು ಹೇಳೋದಕ್ಕೆ ನನಗಿಲ್ಲ ಹೊತ್ತು.
ಆದರೆ ಸುಮ್ಮನೆ ಹೋದರೆ ನೀನು ಕಾದಿದೆ ನಿನಗೆ ಆಪತ್ತು.
ದಾರಿಯಲ್ಲಿ ಹೋಗುವ ಹೆಣ್ಣು ಮಕ್ಕಳನ್ನ ಅಡ್ಡಗಟ್ಟಿ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದೆಯಲ್ಲ, ನೀನು ಮನುಷ್ಯನೋ ಅಥವಾ ಮೃಗನೋ?
ಯಾಕೆ ನನ್ನ ಮೇಲೆ ಅನುಮಾನನ?
ನಿನ್ನ ಮುಖ ನೋಡಿದ್ರೆ ಹಾಗೆ ಅನ್ಸುತ್ತೆ. ಮನುಷ್ಯ ಕುಲದಲ್ಲಿ ಹುಟ್ಟಿ ನಾಲ್ಕು ಕಾಲ ಒಳ್ಳೆಯವನಾಗಿ ಬದುಕುವುದನ್ನು ಬಿಟ್ಟು ಈ ರೀತಿ ಹೇಸಿಗೆ ತಿನ್ನುವ ಪಶುವಿನ ಹಾಗೆ ವರ್ತಿಸ್ತಾ ಇದೆಯಲ್ಲ, ಅದಕ್ಕೆ ನಿನ್ನ ಮುಖ ನೋಡಿದ್ರೆ ಹಾಗೆ ಅನ್ಸುತ್ತೆ.
ಲೇ ಹೆಣ್ಣೆ, ಏನಂತೆ ನೀನು? ಹೇಸಿಗೆ ತಿನ್ನು ಹಸು ಅಂದೆಯಲ್ಲ, ನೀನೆಷ್ಟರವಳು ಎಂದು ನಮಗೆ ಗೊತ್ತಿಲ್ಲವೇ? ಆ? ಪಾಪದ ಗಂಡನನ್ನು ಕಟ್ಟಿಕೊಂಡು ಸಾವಿರಾರು ಜನ ಮಿಂಟರೊಂದಿಗೆ ಚಕ್ಕಂದವಾಡಿ ಬಂದು ಕೊನೆಗೆ ನಾನೇ ಪತಿವ್ರತೆ ಎಂದು ಗಂಡನ ಮಗ್ಗಲಲ್ಲಿ ಮಲಗುವಿರಲ್ಲ. ಆ? ಹಸು ಹೇಸಿಗೆ ತಿಂದರು ಅದು ಕೊಡುವುದು ಹಾಲು. ಆದರೆ ನೀವು ಗಂಡನ ಕಣ್ಣಿಗೆ ಮಣ್ಣೆರಚಿ ಪಿಂಡದೊಂದಿಗೆ ಚಕ್ಕಂದವಾಡಿ ಕೊನೆಗೆ ಮೋಸ ಮಾಡ್ತಿರಲ್ಲ, ಅದು ಯಾವ ಮಟ್ಟಿಗೆ ಸರಿ ಕಾಣಬಹುದು ನಿಮಗೆ?
ಓಯ್, ಬಾಯ್ ಮುಚ್ಚೋ ರಾಸ್ಕಲ್. ನಿನ್ನ ದೃಷ್ಟಿಯಲ್ಲಿ ಪ್ರತಿಯೊಂದು ಹೆಣ್ಣು ಸೂಳೆಯಾಗಿ ಕಾಣುತ್ತಾಳೆ ವಿನಃ ಪತಿವ್ರತೆಯಾಗಿ ಅಲ್ಲ.
Yes, that is ಅಗ್ನಿ. ಇವನ ಕಣ್ಣಿಗೆ, ಇವನ ಕೆಂಗಣ್ಣಿಗೆ ಪ್ರತಿಯೊಂದು ಹೆಣ್ಣು ಸೂಳೇನೆ.
ಏನು, ನೀನು ನೋಡುವ ಪ್ರತಿಯೊಂದು ಹೆಣ್ಣು ಸೂಳೆ ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಹೆತ್ತ ತಾಯಿಯು ಸೂಳೆ ಆಗುತ್ತದೆ.
ನನ್ನ ಹೆತ್ತ ತಾಯಿ ಅವಳು ಬೆಂಕಿ, ಅದಕ್ಕಾಗಿ ನನಗೆ ಹೆಸರಿಟ್ಟಾಳ ಅಗ್ನಿ ಎಂದು. ನನ್ನ ತಾಯಿಯ ಬಗ್ಗೆ ಮಾತನಾಡಿದ್ರ ಹುಷಾರ್.
ವಾವ್, ನಿನ್ನ ಹೆತ್ತ ತಾಯಿಗೆ ಸೂಳೆ ಅಂದಿದ್ದಕ್ಕೆ ನಿನಗೆ ಎಲ್ಲಿಲ್ಲದ ಕೋಪ ಬಂತು. ಆದ್ರೆ ಈ ಸಮಾಜದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳಿಗೂ ನೀನು ಸೂಳೆ ಅಂತ ಹೇಳಿದೆಯಲ್ಲ, ಇನ್ನು ನನಗೆಷ್ಟು ಕೋಪ ಬರಬೇಡ.
ನೀನು ಕೋಪ ಬಂದು ಹಾರಾಡಿದರು ಇಲ್ಲಿ ನಿನ್ನದೇನು ನಡೆಯುವುದಿಲ್ಲ. ಇವತ್ತು ನೀನು ನನ್ನ ಭೇಟಿಯಾಗಬೇಕು. ನೋಡು, ಎಷ್ಟು ಹಣ ಬೇಕು ಕೇಳು, ಹೊನ್ನಿನ ರಾಶಿ ಸುರಿದು ಬಿಡುತ್ತೇನೆ.
ಹ್ಮ್ ನಿನ್ನಂತವರ ಹಣ ಯಾರಿಗೂ ಬೇಕಾಗಿದೆಯೋ? ಈ ಭಾರತದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಪ್ರಜೆಗೂ ವಾಕ್ ಸ್ವಾತಂತ್ರ್ಯವಿದೆ ಅಂದಾಗ ನಾನು ಯಾಕೆ ಹೆದರ್ಲಿ ನಿನ್ನಂತ ಬಂಡನಿಗೆ?
ಹೆದರದಿದ್ದರು ಹೆದರಿಸುವ ಮಂತ್ರ ನನಗೆ ಗೊತ್ತು ಅಮ್ಮಣ್ಣಿ.
ಹ್ಮ್ ನೀನು ಕೊಡೋ ಹೊನ್ನಕ್ಕೆ ಆಸೆ ಪಟ್ಟು ಬೆಲೆ ಕಟ್ಟಲಾಗದ ನನ್ನ ಶೀಲ ಅರ್ಪಿಸೋದಕ್ಕೆ ನನ್ನ ನೀನು ಹುಚ್ಚಿ ಅಂತ ತಿಳಿದುಕೊಂಡಿದೀಯಾ?
ನೀನು ಹುಚ್ಚಿ ಅಲ್ಲ, ನೀನು ಬಹಳ ಚಾಣಾಕ್ಷಿ. ನೋಡು ಹೆಣ್ಣ, ಈ ಅಗ್ನಿ ಒಂದು ಸಲ ದೃಷ್ಟಿ ಇಟ್ಟ ಹೆಣ್ಣು ಎಂದಿಗೂ ಬಿಡುವುದಿಲ್ಲ. ಇದೇ ಈ ಸುಂದರವಾದ ಬೃಂದಾವನದಲ್ಲಿ ಇಬ್ಬರೂ ಹಾಯಾಗಿ ತೇಲಾಡೋಣ.
ಮುಚ್ಚೋ ಬಾಯಿನ. ದಾರಿಯಲ್ಲಿ ಒಂಟಿಯನ್ನು ಸಿಕ್ಕಿದಾಳೆ, ಹಣದ ಆಸೆ ತೋರಿಸಿದ್ರೆ ನಿನ್ನ ಹತ್ತಿರ ಬರ್ತಾಳೆ ಅಂತ ತಿಳಿದುಕೊಂಡಿದ್ರೆ ನಿನ್ನಂತ ಮೂರ್ಖ ಇನ್ನೊಬ್ಬನಿಲ್ಲ ಈ ಸಮಾಜದಲ್ಲಿ.
ದೇವದುಂಬಿಗಳು ಝೇಂಕಾರನಾದವಗೈದು ಆಕಾಶದ ಅಂಗಳದಲ್ಲಿ ತಾರೆಗಳು ತೇಲಿ ಸುತ್ತಲೂ ಮುತ್ತಿರುವ ಕಗ್ಗತ್ತಲೆಯಲ್ಲಿ ನೀ ಬಿದ್ದಿರುವೆ. ಇಂದು ಇಂದು ಈ ಅಗ್ನಿಯ ಬೇಟ ನೀನು.
ದೂರ ನಿಲ್ಲು. ಮೈ ಮೇಲೆ ಏರಿ ಬಂದ್ರೆ ಕಾಲಲ್ಲಿರುವ ಹರಕು ಚಪ್ಪಲಿಂದ ಮೋಕ್ಷ ಮಾಡಬೇಕಾಗತ್ತೆ, ಎಚ್ಚರ.
ಏ ಹೆಣ್ಣೆ, ಈ ನಿನ್ನ ಸುಂದರವಾದ ಪಾದದಲ್ಲಿರುವ ಚಪ್ಪಲಿಯ ಏಟು ಇವತ್ತು ನನಗೆ ಮಹತ್ವವಲ್ಲ. ಬಾನಂಗಳದಲ್ಲಿ ಬೆಳೆದು ನಿಂತ ಈ ನಿನ್ನ ಕೋಮಲವಾದ ಮುಖಕ್ಕೆ ಈ ಅಗ್ನಿಯ ಸ್ಪರ್ಶ ಮಾಡಿದಾಗಲೇ ನನ್ನ ಕಾಮದಾಹ ತೀರುತ್ತದೆ. ಮಾತಾಡಿ ಕಾಲಹರಣ ಮಾಡಬೇಡ. ಇವಳು ಒಲಿದು ಬಂದ್ರ ಹೂವಿನ ರೀತಿ, ಮುನಿದು ಬಂದ್ರ ಅಗ್ನಿ ಅಗ್ನಿಯ ರೀತಿ.
ಹಾಗಾದ್ರೆ ನಿನ್ನಂತ ಕಾಮುಕನಿಗೆ ಧರ್ಮದ ಏಟು ತಪ್ಪಿದ್ದೇ ಅಲ್ಲ.
ನೀನೆಷ್ಟು ಒಪ್ಪರಿಸಿ ಒಪ್ಪಿರಿದ್ರು ಇಲ್ಲಿ ಯಾವನೂ ಕೇಳೋನಿಲ್ಲ. ಇಲ್ಲಿ ನಾನು, ನೀನು ಇಬ್ರೇ. ಬಾ.
ಹೆಣ್ಣು, ಹೊಣ್ಣು, ಮಣ್ಣು ಈ ಮೂರು ಮಾಯೆಗಳ ಮರ್ಮ ಈ ಸಮಾಜದಲ್ಲಿ ಯಾರು ತಿಳಿದವರೇ ಇಲ್ಲ. ಅಕಸ್ಮಾತ್ ಆಗಿ ಅದು ನಿನಗೆ ತಿಳಿದಿದ್ರು ನಾನು ನಿನ್ನ ಕೈಗೆ ಸಿಗೋದಿಲ್ಲ.
ನಾನ್ ನಿನ್ನ ಬಿಡಲ್ಲ. ಇವತ್ತು ಬೇಕೇ ಬೇಕಾ?
ಇಲ್ಲವಾದರೆ ಹಾರುವುದು ನಿನ್ನ ರುಂಡ.
ಓಹೋ ರಣಧೀರ, ನೋಡು ರಣಧೀರ, ಸುಮ್ಮನೆ ಸಂಬಂಧವಿಲ್ಲದ ವಿಷಯಕ್ಕೆ ಬಂದು ಮೈ ಮುಡ್ಸ್ಕೊಳ್ಬೇಡ, ಹೊರಟೋಗಿಲ್ಲಿಂದ.
ಹೊರಟಾಗಲು ಬಂದಿಲ್ಲ ಅಗ್ನಿ, ನಿನ್ನಂತವರ ಅಟ್ಟಹಾಸವನ್ನು ಅಡಗಿಸಲು ಬಂದಿರುವೆ. ಬಡವರ ರಕ್ತವನ್ನೇರು ಬಚ್ಚುಗೊಳಿಸಿಕೊಂಡು ಊರಿಗೆ ರಾಣಿ ಅಧಿಪತಿ ಎಂದು ಮೆರೆಯುತ್ತಿರುವೆಲ್ಲ, ಅದು ಎಷ್ಟು ದಿನ ನಿನ್ನ ಆಳ್ವಿಕೆ ನಾನು ನೋಡುತ್ತೇನೆ. ಕಂಡ ಕಂಡ ಹೆಣ್ಣಿನ ಸಿಕ್ಕಿ ನಾನು ನೋಡುತ್ತೇನೆ.
ನೋಡು ರಣಧೀರ, ದಿನಕ್ಕೆ ನೂರಾರು ಜನ ಹೆಣ್ಣು ಮಕ್ಕಳ ಶೀಲದ ಜೊತೆ ಆಟವಾಡುವ ಸರದಾರ ನಾನು. ನೋಡು, ನೀನು ಸುಮ್ಮನೆ ಆ ಅಬಲೆಯನ್ನು ಹೊತ್ತುಕೊಂಡು ಬಂದು ನನಗೆ ಎದುರಾಳಿ ಆಗಬೇಡ, ಹೇಳ್ತಾ ಇದ್ದೇನೆ.
ನನ್ನ ಮೂಲ ಮನೆತನ ನಿನ್ನಿಂದಲೇ ನಿಮ್ಮ ಅಪ್ಪನಿಂದಲೂ ಸಾಧ್ಯ ಇಲ್ಲ ಮಗನೇ. ಗಂಡು ಮೆಟ್ಟಿದ ನಾಡಿನಲ್ಲಿ ಕರ್ನಾಟಕದ ತಮ್ಮನೆ ಹಾಲನ್ನು ಉಂಟು. ಕಾವೇರಮ್ಮನ ಮಡಿಯಲ್ಲಿ ಬೆಳೆದಿರುವ ವೀರ ನಾನು. ನಾನೊಮ್ಮೆ ಸಿಡಿದೆದ್ದು ನಿಂತಾದ್ರೆ ಮಗನೇ ಸಮಾಧಿಯಾಗುವೆ.
ಏ ರಣಧೀರ, ನಿನ್ನಂತವನ ಸಮಾಧಿ, ಭೂಕಂಪ, ಅದು ಇದು ಕಂಠ ಪುರಾಣಕ್ಕೆ ನಾನು ಬೆದರುವ ಗಂಡಲ್ಲ ಮಗನ. ಏನು ಅಗ್ನಿ, ಏನೋ ಇವತ್ತು ನಿನ್ನ ಟೈಮ್ ಚೆನ್ನಾಗಿದೆ, ನೀನು ಉಳ್ಕೊಂಡಿದ್ಯಾ. ಇನ್ನೊಂದು ದಿನ ಇನ್ನೊಂದು ದಿನ ನಿನ್ನ ನೋಡ್ಕೊತೀನಲ್ಲ, ಬರ್ತೀನಿ ಮಗನ.
ಹೋಗು ಸಮಾಧಿನ ಮಗನೇ.
ರಣಧೀರ್, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರ. ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ.
ಇದರಲ್ಲಿ ಉಪಕಾರದ ಮಾತೇನು ಬಂತು? ಅಂದ ಹಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಜ್ಯೋತಿ ಅಂತ. ನಾನು ಬಂದು ತುಂಬಾ ಹೊತ್ತಾಯ್ತು, ನಾನು ಹೋಗಿ ಬರ್ತೀನಿ.
ಎಷ್ಟೊಂದು ಮುದ್ದಾಗಿದೆ ಹೆಸರು ಜ್ಯೋತಿ. ನೀನೇ ನನ್ನ ಬಾಳ ಸಂಗಾತಿಯಾಗಿ ಬಂದ್ರೆ ನಾನೇ ಧನ್ಯ.
ಅಂಬರದ ತಾರೆ ಅಂಗೈಯಲ್ಲಿದೆ. ಆಹಾ ಆಹಾ ನಾನು ನೀನು ಪ್ರೇಮ ಜೋಡಿಯಾದೆವು. ಆಹಾ ಆಹಾ ನಾನು ನೀನು ಪ್ರೇಮ ಜೋಡಿಯಾದೆವು.
ಕುಹು ಕುಹು ನಾದವೀಗ ವೇಣುಗಾನವಾದವು.
ನೀನಾ ಅವಳು ಓಲೆ ಮಗಳು, ಅಭಿಮಾನ ಸುರಿದವಳು ಹುಣ್ಣಿಮೆಯ ತಿರುಳು ನೀನಾ ಅವಳು. ಸ್ವರಗಳನ್ನೇ ಸುಮಗಳಾಗಿ ಮುಡಿಸುವೆ ಪ್ರೇಮ ಕೋಗಿಲೆ. ಅಂತರಂಗದೋಲೆ ಕಂಗಳಲ್ಲಿದೆ. ಕುಹುನಾದವೀಗ ವೇಣುಗಾನವಾದವು. ಕುಹುನಾದವೀಗ ವೇಣುಗಾನವಾದವು.
ಅರಿಯದೆ ಹಾಡು ಬಂದಿತು ಬಾಲ್ಯದಲ್ಲಿ, ಕರೆಯದೆ ಪ್ರಣಯ ಬಂದಿತು ಹರೆಯದಲ್ಲಿ.
ನಿತ್ಯ ಚೈತ್ರ ಹೃದಯ ತೋಟ ಹಾಡುವ ಪ್ರೇಮ ಕೋಗಿಲೆ.
ಅಂಬರದ ತಾರೆ ಅಂಗೈಯಲ್ಲಿದೆ,
ಅಂತರಂಗದೋಲೆ ಕತ್ತಲಲ್ಲಿದೆ.
ಆಹ ಆಹ ನಾನು ನೀನು ಪ್ರೇಮ ಜೋಡಿಯಾದೆವು.
ಕುಹು ಕುಹು ನಾದವೀಗ ವೇಣುಗಾನವಾದವು.
ಆಹ ಆಹ ನಾನು ನೀನು ಪ್ರೇಮ ಜೋಡಿಯಾದೆವು.
ಕುಹು ಕುಹು ನಾದವೀಗ ವೇಣುಗಾನವಾದವು.